ಎಲ್ರಿಗೂ ನಮಸ್ಕಾರ. ಇವತ್ತು first day first show Jotheyagiru movie ನೋಡಕ್ ಬಂದಿದ್ದೀನಿ. ನಮ್ಮೆಲ್ಲರ ಟೀಮ್ ಜೊತೆ ಈ ಮೂವಿ ನೋಡೋದು ಒಂದು ಫೀಲ್, ಒಂದು ಟ್ರೀಟ್ ಟು the ice ಅಂತ ಹೇಳ್ಬೋದು. ಈ ಮೂವಿ ಬಗ್ಗೆ ಎಲ್ಲರೂ ಅವ್ರ ಮೂವಿ ಬಗ್ಗೆ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ನಾವು ಅದನ್ನೇ ಹೇಳ್ತೀವಿ. ಬಟ್ ಎಲ್ಲೋ ಒಂದ್ ಕಡೆ ಒಂದು ಮ್ಯೂಸಿಕಲ್ ಹಿಟ್ ಆಗುತ್ತೆ, ಪ್ಲಸ್ ಒಂದು ಕ್ಲೈಮ್ಯಾಕ್ಸ್ ಅಲ್ಲಿ ನೀವೆಲ್ಲರೂ ನೋಡಿದ್ರೆ ಇನ್ ಕೇಸ್ ಅದೊಂದು ಫೀಲ್ ಅಲ್ಲಿ ಆಚೆ ಬರ್ತೀವಿ. ಸೊ ಎಲ್ಲರೂ ಬನ್ನಿ, ಒಂದು ಪ್ರಾಣಿ ಮೊಬೈಲ್ ಅಲ್ಲಿ ನಡೆಯುವಂತ ಒಂದು ಪುಟ್ಟ ಲವ್ ಸ್ಟೋರಿ. ನೀವೆಲ್ಲರೂ ನಿಮ್ಮ ಟೈಮ್ ನ ಕೊಡಿ, ಜೊತೆಯಾಗಿರೋ ಚಿತ್ರನ ನೋಡಿ, ನ್ಯೂ ಕಮರ್ಸ್ ನ ಸಪೋರ್ಟ್ ಮಾಡಿ, ಎಲ್ಲರೂ ಕನ್ನಡ ಮೂವೀಸ್ ನ ನೋಡಿ ಆಶೀರ್ವಾದ ಮಾಡಿ. Thank you.
Climax ಎಲ್ಲರೂ ಇಷ್ಟಪಟ್ಟು ಅದ್ರ ಬಗ್ಗೆ ಎರಡು ಹೇಳಿ.
ಹಾ, ಕ್ಲೈಮ್ಯಾಕ್ಸ್ ಎಲ್ರಿಗೂ ಇಷ್ಟ ಆಯ್ತು. ಆ, ನಿಜವಾಗ್ಲೂ ಯಾರು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ನನಗೇನೆ ನಮ್ಮ ಡೈರೆಕ್ಟರ್ ಯಾವತ್ತೂ ಕ್ಲೈಮ್ಯಾಕ್ಸ್ ಹೇಳೇ ಇರಲಿಲ್ಲ. ನಾವು ಒಂದು ಫಸ್ಟ್ ಮೀಟಲ್ಲಿ ಆಗಿರ್ಬೋದು, ಆಡಿಷನ್ ಅಲ್ಲಿ ಆಗಿರ್ಬೋದು, ಲಾಸ್ಟ್ ಅಲ್ಲಿ ಲಾಸ್ಟ್ ಇನ್ ಎರಡು ದಿನ ಇರೋ ಟೈಮಲ್ಲಿ ನೀವು ಸ್ವಲ್ಪ ಮದುವೆ ಹೆಣ್ ತರ ರೆಡಿಯಾಗಿ ಬರಬೇಕು ಅಷ್ಟೇ ಅವ್ರು ಹೇಳಿದ್ದು. ಬಿಟ್ರೆ ಕ್ಲೈಮ್ಯಾಕ್ಸ್ ಅಲ್ಲಿ ಏನಾಗುತ್ತೆ ಅಂತ ನಾನು ಶೂಟ್ ದಿನಾನೇ ನನಗೆ ಗೊತ್ತಾಗಿತ್ತು. ಸೊ ಕ್ಲೈಮ್ಯಾಕ್ಸ್ ಎಲ್ಲರೂ ಮೂವಿ ನಾವು ಹೊರಗಡೆ ಬರ್ತಾ ಆ ಫೀಲಲ್ಲಿ ಆಚೆ ಬರ್ಬೇಕು. ಒಂದ್ ಎರಡು ದಿನ ಅದ್ರ ಬಗ್ಗೆ ಯೋಚನೆ ಮಾಡಿದ್ರೆ ನಾವು ಗೆದ್ವಿ ಅಂತ ಅರ್ಥ. ಸೊ ಎಲ್ಲ ಒಂದ್ ಕಡೆ ಎಲ್ಲರಿಗೂ ಮನ್ಸು ಮುಟ್ಟಿದೀವಿ ಅಂತ ನಾವ್ ಅನ್ಕೊಂಡಿದ್ದೀವಿ.
Thank you thank you madam.
Thank you, thank you sir.
ತುಂಬಾ ಖುಷಿ ಆಕ್ಚುಲಿ ನಮಗೆ. ಸಿನಿಮಾ ರಿಲೀಸ್ ಆಗಿದೆ. ಇದರಿಂದ ತುಂಬಾ ಕಷ್ಟಪಟ್ಟಿದ್ದೀವಿ. ಸೊ ಅದು ಇವತ್ತು ಪ್ರತಿಫಲ ಸಿಕ್ಕಿದೆ ನಮಗೆ. ಆಡಿಯನ್ಸ್ ರಿಪೋರ್ಟ್ ಎಲ್ಲ ಚೆನ್ನಾಗಿದೆ. ಆ, ಎಲ್ಲ ನೋಡಿದ್ರು ಕ್ಲೈಮ್ಯಾಕ್ಸ್ ಚೆನ್ನಾಗಿದೆ, ಮತ್ತೆ ಸಾಂಗ್ಸ್ ಚೆನ್ನಾಗಿದೆ, ಮತ್ತೆ ಮೇಕಿಂಗ್ ಚೆನ್ನಾಗಿದೆ, ಸ್ಕ್ರೀನ್ ಪ್ಲೇ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ. ದಯವಿಟ್ಟು ಬನ್ನಿ, ಸಿನಿಮಾ ನೋಡಿ, ಹೊಸಬರಿಗೆ ಆಶೀರ್ವಾದ ಮಾಡಿ ಬೆಳೆಸಿ. Thank you.
ಒಂದೊಳ್ಳೆ ಖುಷಿಯಿಂದ ಬಂದು ನಿಂತ್ಕೊಂಡಿದ್ವಿ, ಒಂದು ಒಳ್ಳೆ ಸಿನಿಮಾನ ಜನಕ್ಕೆ ಪ್ರೆಸೆಂಟ್ ಮಾಡಿದೀವಿ ಅಂತ. ಸೊ ಇಲ್ಲಿವರೆಗೂ ನಮ್ಮ ಫಿಲ್ಮ್ ಬಗ್ಗೆ ನಾವು ಮಾತಾಡಿದೀವಿ. ಸೊ ಇನ್ ಮುಂದೆ ಜನರು ಮಾತಾಡ್ತಾರೆ, ಎಲ್ಲರೂ ಅವರಿಗೆ ಬಿಟ್ಟಿದ್ದೀವಿ. ಎಲ್ಲರೂ ಸಪೋರ್ಟ್ ಮಾಡಿ. Thank you.
Sir, ಹೇಗೆ ಅನ್ಸುತ್ತೆ ಸರ್ ಆಡಿಯನ್ಸ್ ಜೊತೆ ನೋಡಿ?
ಅದ್ರ ಆಡಿಯನ್ಸ್ ಅಷ್ಟೇ ನೋಡಿ ಸ್ವಲ್ಪ ಖುಷಿ ಆಗ್ತಾ ಇದೆ. ಜೊತೆಗೆ ಇವತ್ತು ಇಂಥ ದಿನ ಬಂದಿರೋದು ನಮಗೆ ಭಾರಿ ಒಂದು ಖುಷಿ ಅಂದ್ರೆ ಭಾರಿ ಖುಷಿ. ಕಷ್ಟಪಟ್ಟು ಸಿನಿಮಾ ಮಾಡಿದೀವಿ, ಈ ಲೆವೆಲ್ ತಂದಿದ್ದೀವಿ. ಈಗ ಅವ್ರ ಒಪಿನಿಯನ್ ಕೇಳಿ ತುಂಬಾ ಖುಷಿ ಆಗ್ತಿದೆ. ಜನರು ಇದಕ್ಕೆ ಸಪೋರ್ಟ್ ಮಾಡಬೇಕು, ಇನ್ನೂ ನಮ್ಮನ್ನು ಬೆಳೆಸ್ಬೇಕು ಅಂತ ಕೇಳ್ಕೊಂತೀವಿ. ತುಂಬಾ ಖುಷಿ ಆಗ್ತಿದೆ. ಮತ್ತೆ ಮತ್ತೆ ಜನ ಬಂದು ನೋಡಿ ಅಂತ ಹೇಳ್ತೀನಿ.
Thank you thank you thank you.